Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಡೈಲಿ ರೂಟೀನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಡೈಲಿ ಬ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ಯಾವ ಥರ ಹೋಗುತ್ತೋ ಸೊ ಪೂರ್ತಿ ವ್ಲಾಗ್ಸ್ ನೋಡ್ತಾ ಇರಿ. ಇವತ್ತೊಂದು ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇವತ್ತು ಅಂಗಡಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮನೆಗೆ ಹೋದ್ಮೇಲೆ ಪೂಜಾ ರೂಮ್ ಎಲ್ಲನೂ ಕ್ಲೀನ್ ಮಾಡೋದೆಲ್ಲ ಜಾಸ್ತಿ ಇದೆ ಕೆಲಸ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸ್ಕೂಲ್ ಬಟ್ಟೆ ಮೇಲೆ ಇಲ್ಲೇ ಮಲಗಿದ್ದಾನೆ, ಇನ್ನು ಆಮೇಲೆ ಹಂಗೆ ಎದ್ದೊಳ್ತಾರೆ. ಮನೆಗೆ ಕರ್ಕೊಂಡು ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಕತ್ತಲೆ ಆಗಿಲ್ಲ, 6 ಗಂಟೆನೂ ಆಗಿದೆ ಟೈಮು. ಫ್ಯಾನ್ ಹಾಕಿದ್ದೀನಿ, ಸೊಳ್ಳೆಗಳೇ ಜಾಸ್ತಿ ಬರುತ್ತೆ ಅಂಗಡಿ ಹತ್ರ ಸಂಜೆ ಟೈಮು. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಆಗಿದೆ, ಮಕ್ಕಳು ಒಂದೇ ಗಲಾಟೆ. ಸೊ ನೀರಿಟ್ಟಿದ್ದೀನಿ, ಸ್ನಾನ ಮುಗಿಸ್ಬೇಕು. ಸೊ ಸ್ನಾನಕ್ಕೆ ಹೋಗೋಕೆ ಮುಂಚೆ ಇಲ್ಲಿ ನಾನು ತರಕಾರಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ, ಮೈಸೂರು ಬೇಳೆ ದಾಲ್ ಮಾಡ್ತಾ ಇದ್ದೀನಿ. ಮೈಸೂರು ಬೇಳೆ ಒಂದು ಸ್ವಲ್ಪ ಹೆಸರು ಬೇಳೆ ಹಾಕಿದ್ದೀನಿ, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ತರಕಾರಿ ಕಟ್ ಮಾಡಿ ತರಕಾರಿ ಸಾಂಬಾರು ಮಾಡೋದು. ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಕ್ಲೀನ್ ಮಾಡೋಣ ಅಂತೇಳಿ. ತುಂಬಾ ಲೇಟ್ ಆಗಿದೆ, 9:30 ಆಗಿದೆ ಟೈಮ್ ಇವಾಗ. ಸೊ ಎಷ್ಟೊತ್ತಲ್ಲಿ ಮಾಡ್ಕೊಳ್ಳೋದು ಬೇಡ, ನಾಳೆ ಬುಧವಾರ ಇಲ್ಲ ಸೋಮವಾರ ಯಾವಾಗಾದ್ರೂ ಕ್ಲೀನ್ ಮಾಡ್ಕೊಳ್ಳೋಣ. ಬುಧವಾರ ಕ್ಲೀನ್ ಮಾಡಿದ್ರೆ ಹಬ್ಬಕ್ಕೆಲ್ಲ ಕರೆಕ್ಟಾಗಿರುತ್ತೆ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ, ಇವಾಗ ಫಸ್ಟು ಸಾಂಬಾರಿಗೆ ಇಟ್ಬಿಡ್ತೀನಿ. ಹಾಗೆ ಹಾಲು ಪಾಯಸ ಮಾಡ್ಕೊಳ್ಳೋಣ ಬೆಲ್ಲದಿಂದ ಅಂತ ಹೇಳ್ಬಿಟ್ಟು. ಅಮ್ಮ ಬೆಲ್ಲನೇ ತಿನ್ನೋದಲ್ಲ, ಅದಕ್ಕೋಸ್ಕರ ಬೆಲ್ಲ ಕರಗಲಿ ಸೋದಿಸ್ಕೋಬೇಕು. ಬೆಲ್ಲ ಅಲ್ಲಿ ಕಸ ಏನೇನೋ ಇರುತ್ತೆ, ಅದಕ್ಕೋಸ್ಕರ ಕರಗೋಕಂತೇಳಿ ಇಲ್ಲಿ ಇಟ್ಟಿದ್ದೀನಿ. ನಾನು ಸ್ನಾನ ಎಲ್ಲ ಮುಗಿಸೋ ಅಷ್ಟರಲ್ಲಿ ಬೆಲ್ಲ ಕೂಡ ಕರಗಿರತ್ತೆ. ಸಿಂಪಲ್ ಆಗಿ ಚೆನ್ನಾಗಿರುತ್ತೆ ಪಾಯಸ. ಹಾಗೆ ಹಾಲು ಕೂಡ ಇಟ್ಟಿದ್ದೀನಿ, ಬಿಸಿ ಮಾಡ್ಕೋಬೇಕು, ಆಮೇಲೆ ಹೆಂಗೆ ಮಾಡ್ಕೊತೀನಿ ನೋಡಿ. ತರಕಾರಿ ಎಲ್ಲ ಐಸ್ ಫ್ರಿಜ್ಜಲ್ಲಿ ಇಟ್ಬಿಟ್ಟಾರೆ, ಫುಲ್ ಕೋಲ್ಡಲ್ಲಿ ಎಲ್ಲ ಐಸ್ ಕಟ್ಟಿದೆ. ನಿನ್ನೆ ತಾನೇ ಫ್ರೆಶ್ ಆಗಿ ತಂದಿದ್ದು ತರಕಾರಿ ಪಲಾವ್ ಮಾಡೋದಕ್ಕಂಥೇಳಿ ಫುಲ್ ಐಸ್ ಕಟ್ಬಿಟ್ಟು ಇದಾಗಿದೆ ನೋಡಿ. ಇಷ್ಟೊತ್ತು ಬೇಳೆನೇ ಬೆಂದೋಯ್ತು ನೋಡಿ. ಇಷ್ಟೊತ್ತು ನಾನು ತರಕಾರಿ ಎಲ್ಲ ನೆನೆಸಿಟ್ಟಿದ್ದೆ ಇಷ್ಟೊತ್ತು. ಇವಾಗ ತರಕಾರಿ ಹಾಕಿ ಬೇಳೆ ಸಾಂಬಾರು ಮಸ್ತಾಗಿರುತ್ತೆ. ಏನು ರುಬ್ಬ ಹಾಕಲ್ಲ, ಏನಿಲ್ಲ, ಸಿಂಪಲಾಗಿ ತರಕಾರಿ ಹಾಕಿ ಒಂದು ಸೌಟಿಂದ ನೀಟಾಗಿ ನ್ಯಾಶ್ ಮಾಡಿಬಿಟ್ಟು ಮಾಡ್ತೀನಿ ಅಷ್ಟೇ, ಚೆನ್ನಾಗಿರುತ್ತೆ. ಒಂದೊಂದ್ಸರಿ ಮಸಾಲೆ ರುಬ್ಬ ಮಾಡ್ಕೋತೀನಿ, ಒಂದೊಂದ್ಸರಿ ಟೈಮ್ ಆದಾಗ ಈ ರೀತಿಯಾಗಿ ಮಾಡ್ಕೊತೀನಿ ನಾನು. ಆಲ್ಮೋಸ್ಟ್ ಬೇಳೆ ಬೆಂದೇ ಹೋಗಿದೆ, ಕರೆಕ್ಟಾಗಿ ಒಂದು ವಿಸಿಲ್ ಹಾಕಿಸ್ಕೊತೀನಿ ಸಾಕು. ಬೇಳೆ ಬೆಂದೋಗಿದೆ, ಈ ತರಕಾರಿ ಮಾತ್ರ ಬೇಯಬೇಕಷ್ಟೇ. ತುಂಬ ಹೊತ್ತಾಯ್ತು ಇಟ್ಟು ನೋಡಿ. ತರಕಾರಿ ಮೈಸೂರು ಬೇಳೆ ಹಾಕಿರೋದು ನಾನು, ಓಕೆನಾ. ಇವಾಗ ಒಂದು ವಿಸಿಲ್ ಆಗಲಿ, ಆಮೇಲೆ ನಾನು ಒಗ್ಗರಣೆಗೆ ಏನೇನು ಹಾಕೋತೀನಿ ಅಂಥೇಳಿ ಮತ್ತೆ ತೋರಿಸ್ತೀನಿ. ಅಷ್ಟರಲ್ಲಿ ಸ್ನಾನ ಮುಗಿಸ್ಕೊಂಡು ಬಂದುಬಿಡ್ತೀನಿ ನೋಡಿ. ನೀರು ಫುಲ್ಲು ಬಿಸಿಯಾಗಿದೆ.
ಹಾಲು ಕೂಡ ಬಿಸಿ ಮಾಡೋಕೆ ಇಟ್ಬಿಟ್ಟು ಹೋಗ್ತೀನಿ. ಸ್ವಲ್ಪ ಕಡಿಮೆ ಉರಿ ಮಾಡಿ ಬಿಸಿ ಆಗ್ತಾ ಇರುತ್ತೆ. ಸ್ವಲ್ಪ ರೋಸ್ಟೆಡ್ ಶಾವಿಗೆ ಹಾಕಿ ಬೆಲ್ಲ ಇಂದ ಸಿಂಪಲಾಗಿ ಪಾಯಸ ಮಾಡ್ಕೊತೀನಿ. ಸೊ ನನಗೆ ಅವಾಗವಾಗ ಸ್ವೀಟ್ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ತುಪ್ಪ ಹಾಕಿ ಸ್ವೀಟ್ ತಿನ್ನೋದಂದರೆ ನನ್ನ ಫೇವ್ರೇಟ್. ಇಷ್ಟೊಂದಿದೆ ಬೆಳಿಗ್ಗೆದು. ಇವಾಗ ಒಂದು ಸ್ವಲ್ಪ ಅನ್ನಕ್ಕೂ ಇಟ್ಬಿಟ್ಟು ಹೋಗ್ತೀನಿ. ಫ್ರೆಂಡ್ಸ್, ಇವಾಗ ಸ್ನಾನನ ಮುಗಿಸಿದ್ದಾಯಿತು. ಹಾಗೆ ಪ್ಯಾಕ್ನ ಅಪ್ಲೈ ಮಾಡೋಣ ಅಂತೇಳಿ ನೋಡ್ಬೋದು, ಇಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳೆಲ್ಲ ಆಗ್ಬಿಟ್ಟಿದೆ. ಸೊ ಚೇತು ನೋಡಿ, ಬೇವಿನ ಸೊಪ್ಪು, ಮೊಸರು ಎಲ್ಲ, ಕಡಲೆ ಹಿಟ್ಟೆಲ್ಲ ಹಾಕಿ ಕಲಸಿಟ್ಟಿದ್ದಾನೆ. ಇದನ್ನೇ ಅಪ್ಲೈ ಮಾಡ್ತೀನಿ. ಫ್ರಿಡ್ಜಲ್ಲಿ ಇಟ್ಟಿದ್ದಾನೆ, ಗಟ್ಟಿಯಾಗಿಬಿಟ್ಟಿದೆ. ಸ್ವಲ್ಪ ಮೊಸರಾಗಿ ಹಾಗೆ ಬಿಟ್ಟಿದ್ದೀನಿ. ಇವಾಗ ಅಪ್ಲೈ ಮಾಡ್ಕೊತೀನಿ. ಅದಕ್ಕೋಸ್ಕರ ಏನು ಮೇಕಪ್ ಏನು ಯೂಸ್ ಮಾಡಿಲ್ಲ, ಪೌಡ್ರ್ ಎಲ್ಲ ಹಾಕ್ಕೊಂಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಒಂದು 10 ನಿಮಿಷ ಆದಮೇಲೆ ಅಪ್ಲೈ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ಅಡುಗೆ ಮಾಡಿಬಿಡೋಣ ಅಂತೇಳಿ. ಹಾಲು ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲೊಂದು ಕಾಲು ಲೀಟ್ರ್ ಹಾಲು ಇಟ್ಟಿದ್ದೀನಿ. ಕಾಲು ಲೀಟ್ರ್ ಹಾಲಿಗೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ. ನಾನು ಬರೀ ಹಾಲು ಪಾಯಸ ಮಾಡ್ಕೊಳ್ಳೋದು ಕಡಿಮೆ, ನೀರು ಜಾಸ್ತಿ ಹಾಲು ಕಡಿಮೆ. ಸೊ ಆ ಥರ ಮಾಡ್ಕೊತೀನಿ. ಇವಾಗ ಹಾಲು ಬಿಸಿ ಆಗುವಷ್ಟರಲ್ಲಿ ಈ ಕಡೆ ಕುಕ್ಕರ್ ತರಕಾರಿ ಸಾಂಬಾರಿಗೂ ಇಟ್ಟಿದ್ದೀನಿ. ಅದು ಇನ್ನೂ ತಣ್ಣಗಾಗಿರಲಿಲ್ಲ. ಅದರೊಳಗಡೆ ನಾನಿಲ್ಲಿ ಪಾಯಸ ಮಾಡ್ಕೊಂಬಿಡೋಣ ಅಂಥೇಳಿ ಒಂದು ಕಡಾಯಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ, ಒಂದು ಏಳೆಂಟು ದ್ರಾಕ್ಷಿ, ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ಇಷ್ಟನ್ನು ರೋಸ್ಟ್ ಮಾಡಿ ಮತ್ತು ನಾನು ರೋಸ್ಟೆಡ್ ಶಾವಿಗೆ ತೊಗೊತಾ ಇದ್ದೀನಿ. ಈ ರೋಸ್ಟೆಡ್ ಶಾವಿಗೆ ಏನಕ್ಕೆ ಮತ್ತೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಅಂದರೆ, ಇವಾಗ ಡೈರೆಕ್ಟಾಗಿ ಹಾಗೆ ಸೇರಿಸ್ಕೊಳಕ್ಕೆ ಹೋದರೆ ಒಂಥರ ಗಟ್ಟಿಯಾಗಿ ಬಿಡುತ್ತೆ. ಅಂದರೆ ಲೈಟಾಗಿ ಫ್ರೈ ಆಗಿರುತ್ತೆ ಅಷ್ಟೇ ಅದು. ಮತ್ತು ಒಂದೆರಡು ನಿಮಿಷ ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಒಂದು ವೇಳೆ ಪಾಯಸ ನಾಳೆ ಮಿಕ್ಕಿದ್ರೂ ಕೂಡ ನಾವು ಈಸಿಯಾಗಿ ತಿನ್ಬೋದು, ಗಟ್ಟಿಯಾಗಲ್ಲ. ರೋಸ್ಟ್ ಆಗಿದೆ. ಇವಾಗ ಹಾಲಿಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಶಾವಿಗೆ ಎಲ್ಲನೂ ಹಾಲಿಗೆ ಸೇರಿಸ್ಕೊಂಡ್ಬಿಡೋಣ. ಎಲ್ಲ ಶಾವಿಗೆನೂ ರೋಸ್ಟ್ ಆಗಿದೆ, ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ರೋಸ್ಟ್ ಮಾಡಿದ್ದೀನಿ. ಇದನ್ನು ನಾಳೆ ಇಟ್ಟು ತಿಂದರೂ ಕೂಡ ನಿಮಗೆ ಹಂಗೆ ಉದುರುದ್ರಾಗಿರುತ್ತೆ. ಮತ್ತು ಇವಾಗ ಬೆಲ್ಲದ್ದು ಪಾಯಸ ಮಾಡಿದ್ರೆ ಕೆಲವೊಂದು ಸರಿ ಬೆಲ್ಲದ್ದು ಮತ್ತು ಹಾಲು ಒಡೆದೋಗುತ್ತೆ. ಸೊ ಆ ಥರ ಒಡಿಬಾರ್ದು ಅಂದರೆ ನಾನು ಇವಾಗ ಯಾವ ಥರ ಮಾಡ್ತಾಯಿದ್ದೀನೋ ಅದೇ ರೀತಿ ಮಾಡ್ಕೊಳ್ಳಿ. ನಿಮಗೆ ಹಾಲೆಲ್ಲ ಒಡೆಯೋದಿಲ್ಲ, ಹಾಲು ನೀಟಾಗಿ ಹಂಗೆ ಇರುತ್ತೆ. ಇವಾಗ ಶಾವಿಗೆ ಎಲ್ಲ ಸೇರಿಸ್ಕೊಂಡು ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ಮತ್ತು ಬೆಲ್ಲ ಒಂದು ಸ್ವಲ್ಪ ಕರಗಿರಲಿಲ್ಲ, ಮತ್ತು ವೇಸ್ಟ್ ಆಗುತ್ತೆ ಅಂತೇಳಿ ಕರಗಿಸ್ಕೊಂಡೆ. ಮತ್ತು ಕಡಾಯಿ ಅಷ್ಟೊಂದು ಬಿಸಿ ಇಲ್ಲ ಅಂಥೇಳಿ ಇಟ್ಕೊಂಡು ಸೋದಿಸ್ಕೊಳಕ್ಕೆ ಹೋದೆ. ಕೈ ಕೂಡ ಸುಟ್ಟೋಯ್ತು ಒಂದು ಸ್ವಲ್ಪ, ತುಂಬ ಬಿಸಿ ಇತ್ತು ಕಡಾಯಿ. ಮತ್ತು ಇಟ್ಟು ಬಟ್ಟೆಯಿಂದ ಎತ್ಕೊಂಡು ಮತ್ತೆ ಸೋದಿಸ್ಕೊತಾ ಇದ್ದೀನಿ ಬೆಲ್ಲ ಎಲ್ಲನೂ. ನಾವು ಬೆಲ್ಲ ಎಷ್ಟೇ ಫೈನ್ ತೊಗೊಂಡ್ರು ಕೆಲವೊಂದು ಸರಿ ನೋಡಿ ಎಷ್ಟೊಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಹುಲ್ಲು ಥರ ಇರುತ್ತೆ ಮತ್ತು ಕಲ್ಲು ಥರನೂ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಸೋದಿಸ್ಕೊಂಡು ಒಂದ್ಸರಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ಪಾಯಸ. ಆಲ್ಮೋಸ್ಟು ಶಾವಿಗೆ ರೋಸ್ಟ್ ಆಗಿದೆ, ಹಾಲು ಕೂಡ ಫುಲ್ ಕುದೀತಾ ಇತ್ತು ಮತ್ತು ಬೆಲ್ಲದ ನೀರು ಕೂಡ ಬಿಸಿ ಆಗಿರೋದ್ರಿಂದ ಬೇಗ ಆಗಿಬಿಟ್ಟಿರತ್ತೆ. ನೋಡಿ, ರೆಡಿ ಆಯಿತು. ಅದು ಕುದೀತಾ ಇದ್ದಂಗೆ ನಾನಿಲ್ಲಿ ಫೇಸ್ ಪ್ಯಾಕ್ ಹೇಳಿದ್ನಲ್ಲ ಅವಾಗೆ, ಅದೇ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಇದು. ಕಡಲೆ ಹಿಟ್ಟು ಮತ್ತು ಬೇವಿನ ಎಲೆದು ಸೊಪ್ಪು, ಫ್ರೆಶ್ ಬೇವಿನ ಎಲೆ ಏನಿದೆ ಅದನ್ನು ನಮ್ಮ ಚೇತು ಬಂದು ನ್ಯಾಶ್ ಮಾಡಿ ಇಟ್ಟಿದ್ದ.
ಅದನ್ನೇ ಯೂಸ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನು ಅಪ್ಲೈ ಮಾಡ್ಕೊಂಡೇ ಇಲ್ಲಿ ಪಾಯಸ ಕೂಡ ರೆಡಿ ಆಯ್ತು ನೋಡ್ಬೋದು. ಒಂದು ಪ್ಲೇಟ್ನ ಮುಚ್ಚಿ ಹಂಗೆ ಬಿಟ್ಟು ಇನ್ನು ಬೇಳೆ ಕೂಡ ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬಾ ಲೇಟಾಗಿತ್ತು ಇವತ್ತು, ತುಂಬಾ ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ಹಾಗೇನೆ ದಿಢೀರಂತ ಮಾಡ್ಕೊತಾ ಇದ್ದೀನಿ. ತರಕಾರಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಟೊಮಾಟೊ ಮಾತ್ರ ಸೌಟಿಂದ ನ್ಯಾಶ್ ಮಾಡ್ಕೊತೀನಿ. ಆವಾಗೇನೆ ಬೇಳೆ ಕೂಡ ಬೆಂದಿತ್ತು. ಸೊ ಇವಾಗ ಬೇಳೆ ನೀರೆಲ್ಲ ಸಪ್ರೇಟ್ ಪಾತ್ರೆಯಲ್ಲಿ ತೆಗೆದು ಅನ್ನ ಕೂಡ ಇಡ್ತಾ ಇದ್ದೀನಿ ಕುಕ್ಕರಲ್ಲಿ, ಅದೇ ಕುಕ್ಕರಲ್ಲಿ. ಈ ಕಡೆ ಬೇಳೆ ಒಗ್ಗರಣೆ ಮಾಡೋ ಅಷ್ಟರಲ್ಲಿ ಬಿಸಿ ಬಿಸಿ ಅನ್ನ ಕೂಡ ರೆಡಿ ಆಗಿಬಿಟ್ಟಿರತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಪಾತ್ರೆ ಇಟ್ಟು ನಾನು ಸಬ್ಬಕ್ಕಿ ಹಪ್ಪಳ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಇನ್ನು ಮಾಡ್ಕೋಬೇಕು ನಾನು. ಫ್ಯಾನಲ್ಲಿ ಕೂಡ ಒಣಗಾಕೋಬೋದು ಸಬ್ಬಕ್ಕಿ ಹಪ್ಪಳ. ಈ ರೀತಿ ಬೇಳೆ ಸಾಂಬಾರು ಮತ್ತು ರಸಮ್ ಏನಾನ ಮಾಡಿದಾಗ ಈ ಹಪ್ಪಳಗಳು ಚೆನ್ನಾಗಿರತ್ತೆ. ಸೊ ಆಚೆಗಡೆ ತಂದು ತಿನ್ನೋದಕ್ಕಿಂತ ಈ ರೀತಿ ಮನೇಲಿ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ಹಪ್ಪಳ. ಸೊ ಆ ಬ್ಲಾಗ್ಸ್ ಯಾರು ನೋಡಿಲ್ಲ ಅಂದರೆ ಸಬ್ಬಕ್ಕಿ ಹಪ್ಪಳ ಯಾವ ರೀತಿ ಮಾಡೋದು ಅಂತೇಳಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು. ಸೊ ಆ ಬ್ಲಾಗ್ಸ್ಗಳ್ನು ನೋಡಿ. ಸೊ ಇವಾಗ ಹಪ್ಪಳ ಎಲ್ಲನೂ ಕರೆದು ಒಂದು ಬೌಲಲ್ಲಿ ಎತ್ತಿಕೊಳ್ತಾ ಇದ್ದೀನಿ. ಇನ್ನು ಅದೇ ಪಾತ್ರೆಯಲ್ಲಿ ನಾನು ಇವಾಗ ಒಗ್ಗರಣೆ ಬೇಳೆ ಸಾಂಬಾರಿಗೆ ಒಂದು 3 ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚು ಹಾಕಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ, ಹಾಗೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನೇ ಹಾಕಿ ಮತ್ತು ಇದು ಫುಲ್ಲು ರೋಸ್ಟ್ ಮಾಡಬೇಕು. ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಬೇಳೆ ಸಾಂಬಾರು ಬರುತ್ತೆ. ಬೇಕಾದರೆ ನೀವು ನೋಡಿ, ಈರುಳ್ಳಿ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಸುಟ್ಟೋಗಿರೋ ಥರ ರೋಸ್ಟ್ ಮಾಡ್ಕೊಳ್ಳಿ, ಸಖತ್ ಟೇಸ್ಟಿ ಬರುತ್ತೆ ಬೇಳೆ ಸಾಂಬಾರು. ಅದಕ್ಕೋಸ್ಕರ ಯಾವಾಗೂ ನಾನು ಈ ಥರ ಒಗ್ಗರಣೆ ಮಾಡಿದಾಗೆಲ್ಲ ಹೇಳ್ತಾ ಇರ್ತೀನಿ. ನಾನು ಬೇಳೆ ಸಾಂಬಾರು ಮಾಡ್ಕೊಂಡಂಗೆಲ್ಲನೂ ಇದೇ ರೀತಿ ಮಾಡ್ಕೊತೀನಿ ನೋಡಿ. ಇಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಂಬಾರು ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ನಾನು ಯಾವಾಗವಾಗ ಹೇಳ್ತಾ ಇರ್ತೀನಿ ಈ ರೀತಿಯಾಗಿ ಈರುಳ್ಳಿನ ರೋಸ್ಟ್ ಮಾಡ್ಕೊಳ್ಳಿ ಅಂಥೇಳಿ. ಇವಾಗ ಬೇಳೆ ಎಲ್ಲನೂ ಸೇರಿಸಿದ್ದೀನಿ ಒಗ್ಗರಣೆಗೆ. ಸೇರಿಸ್ಬಿಟ್ಟು ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕಿದ್ದೀನಿ. ಸೊ ನೀರೆಲ್ಲ ಅಂದರೆ ನಾಳೆಗೂ ಸೇರಿಸಿ ಆಗುತ್ತೆ ನನಗೆ, ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳುಗೆ ಮಾಡಿದ್ದೀನಿ ಸಾಂಬಾರು. ಮತ್ತು ಇಲ್ಲಿ ಒಂದು ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಒಂದು 3 ಹಸಿ ಮೆಣಸಿನ್ಕಾಯಿ. ಇವಾಗ 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಮತ್ತು ಅಚ್ಕಾರದ ಪುಡಿ ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದು ಮಸಾಲ ಮನೇಲಿ ಮಾಡಿರೋವಂಥ ಖಾರದ ಪುಡಿನೇ, ಜಾಸ್ತಿ ಖಾರ ಇಲ್ಲ ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು ಒಂದು 5 ನಿಮಿಷ ಬೇಳೆನ. ಉಪ್ಪು ಹಾಕಿ ಒಂದು 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಸಾಂಬಾರನ್ನ. ಇಷ್ಟು ಮಾತ್ರ ಬೆಂದರೆ ಸಾಕು. ಇವಾಗ ರೆಡಿಯಾಗಿದೆ ತರಕಾರಿ ಬೇಳೆ ಸಾಂಬಾರು. ಇನ್ನು ಅಡುಗೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಇನ್ನು ಸಾಂಬಾರು ಕೂಡ ಆಯ್ತಲ್ವ, ಗ್ಯಾಸೆಲ್ಲ ಆಫ್ ಮಾಡಿಬಿಟ್ಟು ಇವಾಗ ಫೇಸ್ಗೆ ಅಪ್ಲೈ ಮಾಡಿದ್ನಲ್ಲ ಪ್ಯಾಕ್, ನಾನು ಬೇವಿನ ಸೊಪ್ಪಿನ ಪ್ಯಾಕ್ನ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಚೆನ್ನಾಗಿ ಡ್ರೈ ಆಗಿತ್ತು. ಒಂದು 3/4 ಅವರ್ ನಾನು ಫೇಸ್ ಮೇಲೆ ಹಂಗೆ ಇಟ್ಟಿದ್ದೆ ಪ್ಯಾಕ್ನ. ಸೊ ಇವಾಗ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇನ್ಸ್ಟೆಂಟಾಗಿ ಎಷ್ಟು ಗ್ಲೋ ಬರುತ್ತೆ ಮುಖ ಅಂತೇಳಿ. ನನ್ನ ಅಂಗಡಿಯಲ್ಲಿ ಕೂತ್ಕೊಂಡು ತುಂಬಾ ಧೂಳಿಂದ ತುಂಬಾ ಡಲ್ಲಾಗಿರುತ್ತೆ. ಸೊ ಬಂದ ಕೂಡಲೇ ನಾನು ಈ ರೀತಿಯಾಗಿ ಫೇಸ್ಗಳಿಗೆ ಅಪ್ಲೈ ಮಾಡ್ತಾ ಇರ್ತೀನಿ ಪ್ಯಾಕ್ಗಳನ್ನ. ನಾನು ಏನೇನು ಪ್ಯಾಕ್ಗಳನ್ನ ಯೂಸ್ ಮಾಡ್ತೀನಿ ಅಂಥೇಳಿ ಪ್ರತಿ ಸರಿಯೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವೆಲ್ಲ ನೋಡಿರ್ತೀರ ಅನ್ಕೊತೀನಿ. ಸೊ ನೋಡಿಲ್ಲ ಅಂದರೆ ನೋಡಿ. ಸೊ ಡೈಲಿ ಬ್ಲಾಗ್ಸಲ್ಲಿ ನಾನು ಸಿಂಪಲ್ ಆಗಿರತ್ತೆ ನಾವು ಫೇಸ್ ಪ್ಯಾಕ್ಗಳು ಮತ್ತು ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಅವಾಗವಾಗ ಮನೇಲಿ ಏನು ಸಿಗುತ್ತೋ ಕಿಚನಲ್ಲಿ ಅದೇ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಮುಖನ ಗ್ಲೋ ಮಾಡ್ಕೊತೀನಿ. ಸೊ ಓಕೆನಾ, ಇವಾಗ ಫೇಸ್ ಪ್ಯಾಕ್ ಆಯಿತಾ. ಇವಾಗ ಊಟಕ್ಕೆಲ್ಲ ಬಡಿಸ್ತಾ ಇದ್ದೀನಿ. ಟೈಮ್ ಆಗಿತ್ತು ಇವತ್ತು 12 ಗಂಟೆ ಆಗಿಬಿಟ್ಟಿತ್ತು. ಇವತ್ತೇ ತುಂಬ ಲೇಟ್ ಆಗಿದ್ದು, ಇಲ್ಲಾಂದರೆ 12 ಗಂಟೆ ಒಳಗಡೆ ಸೊ ಊಟ ಆಗಿರುತ್ತೆ. ಇವತ್ತು ನೋಡಿ ತುಂಬ ಲೇಟ್ ಆಗೋಯಿತು, ಅಂಗಡಿಯಿಂದ ಬಂದಿದ್ದು ಕೂಡ ಲೇಟು.
ಇನ್ನು ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ಇನ್ನು ನಾನು ತಿಂದು ಪಾಪುಗೂ ತಿನ್ನಿಸ್ಬೇಕು. ಇನ್ನು ಪಾಪುಗೂ ಕೂಡ ತಿನ್ನಿಸಿರ್ಲಿಲ್ಲ. ಸೊ ಇವತ್ತಿನ ಡೈಲಿ ರೂಟೀನ್ ಈ ಥರ ಆಗಿತ್ತು ಫ್ರೆಂಡ್ಸ್. ಅಂಗಡಿಯಲ್ಲಿ ಒಂದು ಸ್ವಲ್ಪನೇ ವಿಡಿಯೋ ಮಾಡಿಕೊಂಡು ಡೈಲಿ ಸಂಜೆ ಮನೆಯಲ್ಲಿ ಇದೇ ರೀತಿ ಇರುತ್ತೆ ನಮ್ಮ ಮನೆ ಬ್ಲಾಗ್ಸು. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸೊ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವೇ ನೋಡ್ಬೋದು. ಸೊ ಇವತ್ತಿನ ಅಡುಗೆ ಈ ರೀತಿ ಮಾಡ್ಕೊಂಡಿದ್ದೆ ಅಂತ ಹೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.